ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ನಾವು ಅಮೃತಧಾರೆ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕೂ ಫಸ್ಟು ನೀವೇನಾದ್ರು ನಮ್ಮ ಚಾನಲ್ನ ಮೊದಲನೇ ಬಾರಿ ವಿಸಿಟ್ ಮಾಡಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಬುಧವಾರದ ಸಂಚಿಕೆಯಲ್ಲಿ ಬಂದುಬಿಟ್ಟು ಮೊದಲನೇದಾಗಿ ಅಪೇಕ್ಷ ಬಂದ್ಬಿಟ್ಟು ಮನೆಯಿಂದ ಆಚೆ ಬಂದು ಅಳ್ತಾ ಕೂತಿರ್ತಾಳೆ. ಆವಾಗ ಬಂದ್ಬಿಟ್ಟು ಶಕುಂತಲ ಹಾಗೆ ಅವ್ರ ಅಣ್ಣ ಬಂದುಬಿಟ್ಟು ಸಮಾಧಾನ ಮಾಡೋ ರೀತಿಯಲ್ಲಿ ಡ್ರಾಮಾ ಆಡ್ತಾ ಇರ್ತಾರೆ. ಹಾಗೆ ಶಕುಂತಲ ಅವರ ಅಣ್ಣ ಇದ್ದಿದ್ದು, ಅಪೇಕ್ಷ ಏನಾದರೂ ಆಗಲಿ ಅಮ್ಮ, ನಿನ್ನ ಈ ಗುಣಕ್ಕೆ ನಾನು ಮೆಚ್ಚುಗೆನ ಕೊಡ್ತೀನಿ. ಮನೆ ಅನ್ನೋದು ಕುರುಕ್ಷೇತ್ರ ಆದರೂ ಪರವಾಗಿಲ್ಲ, ನಿನ್ನ ಈ ಒಂದು ಹಠನ, ಈ ಒಂದು ಹೆಜ್ಜೆನ ನೀನು ಹಿಂದಿಡಬೇಡ, ನಿನಗೆ ಸದಾ ಸಂತೋಷವಾಗಿರು ನೀನು ಅಂತ ಹೇಳಿ ಆಶೀರ್ವಾದ ಮಾಡ್ತಾ ಇರ್ತಾನೆ. ಹಾಗೆಯೇ ಅಪೇಕ್ಷೆ ಕೂಡ ಅದನ್ನೇ ಒಂದು ಮೋಟಿವೇಶನ್ ಅನ್ನೋ ರೀತಿಯಲ್ಲಿ ಫೀಲ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆಯಲ್ಲಿ ಬಂದುಬಿಟ್ಟು ಭೂಮಿಕಾ ಅಪೇಕ್ಷೆಗೆ ಹೊಡೆದಿದ್ದನ್ನು ನೆನ್ಪು ಮಾಡ್ಕೊಳ್ತಾ ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾಳೆ. ಆವಾಗ ಆ ಜಾಗಕ್ಕೆ ಮಲ್ಲಿ ಬರ್ತಾಳೆ. ಮಲ್ಲಿ ಬಂದುಬಿಟ್ಟು, ಅಕ್ಕವ್ರೆ ಏನಾಯಿತು, ಯಾಕೆ ಈ ಥರ ಕೂತಿದ್ದೀರಾ ಅಂತ ಕೇಳ್ತಾಳೆ. ಆವಾಗ ಏನಿಲ್ಲ ಮಲ್ಲಿ, ನಾನು ಅಪೇಕ್ಷೆಗೆ ಹೊಡೋದ್ನಲ್ಲ ಅದನ್ನೇ ನೆನ್ಪು ಮಾಡ್ಕೊಳ್ತಾ ಇದ್ದೆ, ನನ್ನ ಮೇಲೆ ನನಗೆ ಕೋಪ ಬರ್ತಾ ಇದೆ ಅಂತ ಹೇಳಿ ಹೇಳ್ತಾಳೆ. ಆಗ ಮಲ್ಲಿ ಇದ್ದವಳು, ಅಕ್ಕವ್ರೆ ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಳ್ತೀರಾ, ನೀವು ಸರಿಯಾಗೇ ಮಾಡಿದ್ದೀರಾ, ಯಾರಾದರೂ ಆಗಲಿ ಅಪ್ಪ ಅಮ್ಮನ ಬಗ್ಗೆ ಆ ಥರ ಎಲ್ಲ ಮಾತಾಡ್ತಾರಾ, ನೀವು ಆಗಿದ್ದಕ್ಕೆ ಒಂದೇಟು ಹೊಡೆದಿದ್ದೀರಾ, ಬೇರೆ ಯಾರಾದರೂ ಆಗಿದ್ದರೆ ಇನ್ನೂ ಒಂದು ನಾಲ್ಕೇಟು ಹಾಕ್ತಾಯಿದ್ರು ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾಳೆ. ಹೀಗೆ ಅವಳ ಒಂದು ಮಾತುಕತೆ ಮುಂದುವರಿತಾ ಇರುತ್ತೆ. ಹಾಗೆ ನಂತರ ಮಲ್ಲಿ ಇದ್ದವಳು, ಅಕ್ಕವ್ರೆ ನಾನು ಕೂಡ ಮುಂದೆ ಏನಾದ್ರು ತಪ್ಪು ಮಾಡಿದಾಗ ನೀವು ಕೂಡ ನನಗೆ ಇದೇ ರೀತಿ ಕಪಾಳಕ್ಕೆ ಒಂದು ಬಾರಿಸಿ, ಅವಾಗ ಅದ್ರ ಒಂದು ಬಾಸುಂಡ ನನ್ನ ಕೆನ್ನೆಗೆ ಬಿದ್ದಿದ್ರೆ ನನಗೆ ನೆಕ್ಸ್ಟು ತಪ್ಪು ಮಾಡಬಾರ್ದು ಅಂತ ಹೇಳಿ ನೆನಪಾಗುತ್ತೆ ಆಯಿತಾ ಅಂತ ಹೇಳಿ ನಗ್ತಾ ಇರ್ತಾರೆ. ನಂತರ ಇನ್ನೊಂದು ಕಡೆಯಲ್ಲಿ ಸುಧಾ ಮನೆಗೆ ಬರ್ತಾಳೆ. ಮನೆಗೆ ಬಂದಿದ ನಂತರ ಇದೆಲ್ಲ ಏನು ಅಂತ ಹೇಳಿದಾಗ ಅವಳ ಮಗಳಿದ್ದ ಅವಳು ಮಾಮ ಬಂದಿದ್ದರು ಕೊಟ್ಟೋದ್ರು ಅಂತ ಹೇಳಿದಾಗ ಅವಳು ಪ್ರತಿಯೊಂದು ಕವರನ್ನು ಕೂಡ ಓಪನ್ ಮಾಡಿ ನೋಡ್ತಾ ಇರ್ತಾಳೆ. ಮೊದಲನೇದಾಗಿ ಅವಳಿಗೆ ಕೊಟ್ಟಂತಹ ಸೀರೆ, ಹಾಗೆ ಅವ್ರ ಅಮ್ಮಂಗೆ ಸೀರೆ, ನಂತರ ಅವ್ರ ಮಗಳಿಗೂ ಕೂಡ ಬಟ್ಟೆನ ಕೊಟ್ಟಿರ್ತಾರೆ. ಹಾಗೆ ಸ್ವಲ್ಪ ದುಡ್ಡನ್ನು ಕೂಡ ಕೊಟ್ಟಿರ್ತಾಳೆ. ಆಗ ಸುಧಾ ಇದ್ದವಳು, ಇದನ್ನೆಲ್ಲ ಯಾಕೆ ಕೊಟ್ಟಿದ್ದಾರೆ ಅಂತ, ದುಡ್ಡನ್ನೆಲ್ಲ ಯಾಕೆ ಕೊಟ್ಟಿದ್ದಾರೆ ಅಂತ ಕೇಳ್ತಾ ಅಂದ್ಕೊಳ್ತಾ ಇರ್ತಾಳೆ, ಮನಸ್ಸಲ್ಲೇ ಮಾತಾಡ್ತಾ ಇರ್ತಾಳೆ ಬಾಯಿ ಬಿಟ್ಕೊಂಡು. ಹಾಗೆಯೇ ಅವಳ ಮಗಳಿದ್ದವಳು ಹೇಳ್ತಾಳೆ, ಅಮ್ಮ ನೀನು ಅವ್ರನ್ನ ಬಾಯಿ ತುಂಬ ಅಣ್ಣ ಅಂತ ಕರಿತೀಯ ಅಲ್ವಾ, ಅದಕ್ಕೋಸ್ಕರ ಕೊಟ್ಟಿದ್ದಾರಂತೆ ಅಂತ ಹೇಳಿದಾಗ ಸುಧಾ ಕೂಡ ತುಂಬ ಖುಷಿ ಪಡ್ತಾಳೆ. ಅದಾದ ನಂತರ ಸುಧಾ ಮಗಳಿದ್ದವಳು ಅವಳು ಬಳೆನ ಹಾಕ್ಕೊಂಡಿರೋದು ನೋಡಿಬಿಟ್ಟು, ಅಮ್ಮ ಏನಿದು ಬಳೆನ ಹಾಕ್ಕೊಂಡಿದ್ಯಾ, ಇದು ಒಡೆದೋಗಲ್ವಾ, ಇದು ನಿನಗೆ ರಕ್ತ ಬರಲ್ವಾ ಒಡೆದೋದಾಗ ಅಂತ ಕೇಳಿದಾಗ, ಇಲ್ಲ ಮಗಳೇ ಇದು ಒಡೆದೋಗಲ್ಲ, ಇದು ಬಂಗಾರದ ಬಳೆ ಅಂತ ಹೇಳ್ತಾಳೆ. ಅದಾದ ನಂತರ ಆ ಬಳೆನ ಅವಳು ಅವ್ರ ಅಮ್ಮಂಗೆ ಹಾಕ್ತಾರೆ. ಅಮ್ಮಂಗೆ ಹಾಕ್ಬಿಟ್ಟು, ಅಮ್ಮ ಇಷ್ಟು ದಿನ ನಮಗೆ ತುಂಬಾ ಕಷ್ಟ ಎಲ್ಲ ಇತ್ತು, ಮೇಲೆ ಮೇಲೆ ಕಷ್ಟ ಬರ್ತಾಯಿತ್ತು, ಆದರೆ ಇವಾಗ ಒಂದೊಂದೇ ಕಷ್ಟ ಎಲ್ಲ ಮುಚ್ಚೋಗಿ ನಮಗೆ ಸುಖ ಅನ್ನೋದು ಬರ್ತಾಯಿದೆ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಅದಾದ ನಂತರ ಗೌತಮು ಮನೆಗೆ ಬರ್ತಾನೆ. ಮನೆಗೆ ಬಂದ ನಂತರ ಭೂಮಿಕಾ ಹತ್ರ ಮಾತಾಡುವಾಗ ಭೂಮಿಕಾ ನಡೆದಿದ್ದಂತಹ ವಿಷಯಗಳನ್ನೆಲ್ಲನೂ ಕೂಡ ಗೌತಮ್ಗೆ ಹೇಳ್ತಾಳೆ. ಅದಾದ ನಂತರ ಗೌತಮು, ಅಷ್ಟೇನಾ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀರಾ ಬಿಡಿ, ನೀವು ಸರಿಯಾಗಿ ಮಾಡಿದ್ದೀರಾ, ಅಪ್ಪ ಅಮ್ಮನ ಬಗ್ಗೆ ಪ್ರೀತಿ ಇರೋ ಯಾರೇ ಆದರೂ ಇದೇ ರೀತಿಯಾಗಿ ಮಾತಾಡ್ತಾರೆ, ಹಾಗೆ ಪರಿಸ್ಥಿತಿ ಯಾವಾಗಲೂ ಒಂದೇ ಥರ ಇರೋಲ್ಲ, ಇವಾಗಿದ್ದ ಪರಿಸ್ಥಿತಿ ಮತ್ತೆ ಇರೋದಿಲ್ಲ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಅಪೇಕ್ಷೆ ಅಳ್ತಾ ಇರುವಾಗ ಅವರ ಗಂಡ ಆದಂತಹ ಪಾರ್ಥ ಇದ್ದವರು ಹೋಗಲಿ ಬಿಡಿ ಅಪೇಕ್ಷಾ, ಅಳಬೇಡಿ, ಈಗ ನೀವು ಮಾಡಿದ್ದು ಕೂಡ ತಪ್ಪೇ ಅಲ್ವಾ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾನೆ. ಆಗ ಅಪೇಕ್ಷಾ, ಹೌದು ಇಷ್ಟೊತ್ತಾದರೂ ಯಾಕೆ ಈ ಒಂದು ಸಪೋರ್ಟಿವ್ನೆಸ್ ಬರಲಿಲ್ಲ, ಈ ಮಾತು ಬರಲಿಲ್ಲ ಅಂತ ಅಂದ್ಕೊಳ್ತಾ ಇದ್ದೆ ಅಂತೇಳಿ ಹೇಳ್ತಾಳೆ. ನೀವು ಯಾವಾಗಲೂ ಹೀಗೇನೆ, ಯಾವಾಗಲೂ ಅಕ್ಕಂಗೆ ಸಪೋರ್ಟ್ ಯಾವಾಗೆ ಮಾತಾಡ್ತೀರಾ? ಹೆಂಡ್ತಿ ಕಷ್ಟದಲ್ಲಿದ್ದಾಳೆ, ಹೆಂಡ್ತಿಗೆ ನೋವಾಗಿದೆ, ಅವಳಿಗೆ ಸಪೋರ್ಟ್ ಮಾಡಬೇಕು ಅಂತ ಇಲ್ಲ, ನೀವು ನನ್ನನ್ನು ಸಪೋರ್ಟ್ ಮಾಡ್ತಾ ಇಲ್ಲ, ಇನ್ನೂ ಕೂಡ ನನಗೆ ಹರ್ಟ್ ಆಗೋ ಥರ ಮಾತಾಡ್ತಾ ಇದ್ದೀರಾ ಅಂತೇಳಿ ಕೋಪ ಮಾಡ್ಕೊಳ್ತಾಳೆ. ಆಗ ಆದಷ್ಟು ಪಾರ್ಥ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡಿದರೂ ಕೂಡ ಅವಳು ಸಮಾಧಾನ ಆಗೋದಿಲ್ಲ. ಇಲ್ಲ, ನೀವೆಲ್ಲರೂ ಕೂಡ ಹೀಗೆ ಇರೋದು, ನನಗೆ ಯಾರೂ ಇಲ್ಲ, ನನಗೆ ಯಾರೂ ಬೇಕಾಗಿಲ್ಲ ಅಂತೇಳಿ ಹೇಳ್ತಾಳೆ. ಆ ಕಡೆ ಅಪ್ಪ ಅಮ್ಮನೂ ಅಷ್ಟೇ, ಹಾಗೆ ಇಲ್ಲಿ ನೀವು ಕೂಡ ಅಷ್ಟೇ, ಹಾಗೆ ಒಡ ಹುಟ್ಟಿದ ಅಕ್ಕ ಕೂಡ ಅಷ್ಟೇ, ಯಾರೂ ಕೂಡ ನನ್ನನ್ನು ಕೇರ್ ಮಾಡೋದಿಲ್ಲ, ನನಗೆ ಏನು ಬೇಕು ಏನು ಬೇಡ, ನಾನು ಹೇಗಿದ್ದೀನಿ ಅಂತೇಳಿ ಯಾರಿಗೂ ಕೂಡ ಬೇಕಾಗಿಲ್ಲ. ಹಾಗೆ ತವ್ರ ಮನೆಯಿಂದ ಕೂಡ ಅಷ್ಟೇ, ಮದುವೆಗೆ ಇಷ್ಟು ದಿನ ಆಯ್ತಲ್ಲ, ಒಬ್ಬರನ್ನು ನಾನು ಸತ್ತಿದ್ದೀನ ಬಿಟ್ಟಿದ್ದೀನ ಅಂತ ಹೇಳಿ ವಿಚಾರಿಸಿದಾರ. ಫೋನ್ ಕಾಲ್ ಕೂಡ ಅಷ್ಟೇ, ಮೊದಲು ಅಕ್ಕಂಗೆ ಮಾಡ್ತಾರೆ, ಎಷ್ಟೊತ್ತು ಮಾತಾಡ್ತಾರೆ, ಅದಾದ ನಂತರ ಇನ್ನೇನು ಲಾಸ್ಟ್ ಇಡಬೇಕು ಅನ್ನೋ ಟೈಮಲ್ಲಿ ಅವಳನ್ನು ಕೇಳಿದೆ ಅಂತ ಹೇಳಿ ಹೇಳ್ತಾಳೆ. ಅದು ಕೂಡ ಏನು ಜಸ್ಟ್ ಫಾರ್ಮಾಲಿಟೀಸ್ ಥರ ಹೇಳ್ತಾರೆ ಅಷ್ಟೇ, ಎಲ್ಲರೂ ಕೂಡ ಹೀಗೆ ಇರೋದು ಅಂತ ಹೇಳಿ ಅವಳು ಕೋಪ ಮಾಡ್ಕೊಳ್ತಾಳೆ. ಅದಾದ ನಂತರ ಈ ಕಡೆ ಭೂಮಿಕಾ ಕೂಡ ಬೇಜಾರಾಗಿ ಕೂತ್ಕೊಂಡಿದ್ರಿಂದ ಗೌತಮ್ ಮತ್ತೆ ಸಮಾಧಾನ ಮಾಡ್ತಾ ಇರ್ತಾಳೆ. ನೀನು ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಾ ಭೂಮಿಕಾ, ಯಾರಿಗೆ ಆದರೂ ಕೂಡ ಅನ್ಸೆ ಅನ್ಸುತ್ತಲ್ವ, ಇವಾಗ ನಿನ್ನ ತಂಗಿಗೆ ಇವಾಗ ಅಪ್ಪ ಅಮ್ಮ ಕೂಡ ಮಾತಾಡಿಸ್ತಾ ಇಲ್ಲ, ಇವಾಗ ಒಡ ಹುಟ್ಟಿದ ಅಕ್ಕ ಕೂಡ ಹೀಗೆ ಅಂದರೆ ನಾವು ಒಬ್ಬಂಟಿ ಅಂತ ಅನ್ನಿಸ್ಬಾರ್ದಲ್ವ, ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂದರೆ ನೀವೇ ಹೋಗಿ ಅವಳ ಹತ್ರ ಮಾತಾಡಿಬಿಡಿ, ಸೊ ಅಲ್ಲಿಗೆ ಬಗೆಹರಿಯುತ್ತೆ ಸಮಸ್ಯೆ ಅಂತ ಹೇಳಿ ಹೇಳ್ತಾನೆ. ಅದಾದ ನಂತರ ಗೌತಮ್ ಹಾಗೆ ಭೂಮಿಕಾ ಇಬ್ಬರು ಕೂಡ ಅದೇ ವಿಚಾರದ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಲಾಸ್ಟಲ್ಲಿ ಇಲ್ಲಿ ಭೂಮಿಕಾ ಅವರ ಅತ್ತೆ ಅಂತಂದರೆ ಶಕುಂತಲಾ ಹಾಗೆಯೇ ಅವರ ಅಣ್ಣ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಹಾಗೆ ಶಕುಂತಲಾ ಹೇಳ್ತಾಳೆ, ಅಣ್ಣ ಈ ಜಗಳನ ನಾವು ಇಲ್ಲಿಗೆ ಮುಗಿಸ್ಬಾರ್ದು, ಅವರು ಇಬ್ಬರು ನಡುವೆ ಆಗಿರೋ ಜಗಳನ ಇನ್ನೂ ಜಾಸ್ತಿ ಆಗೋ ಥರ ಮಾಡಬೇಕು, ಅದರಲ್ಲಿ ನಮ್ಮ ಬೇಳೆನ ನಾವು ಬೇಯಿಸ್ಕೋಬೇಕು ಅಂತ ಹೇಳಿ ಹೇಳಿದಾಗ ಹಾಗೆ ಅವರ ಅಣ್ಣ ಕೂಡ ಹೇಳ್ತಾನೆ, ಹೌದು ತಂಗಿ ನೀನು ಹೇಳೋದು ಕೂಡ ನಿಜನೇ ಸಿಸ್ಟರ್, ಈ ಜಗಳನ ಇಲ್ಲಿಗೆ ನಾವು ನಿಲ್ಲೋದಕ್ಕೆ ಬಿಡಬಾರ್ದು, ಇದನ್ನು ಹೀಗೆ ಕಂಟಿನ್ಯೂ ಮಾಡಿ ಹಾಗೆ ಆ ಜಗಳದಲ್ಲಿ ನಾವು ಚಳಿ ಕಾಯಿಸ್ಕೋಬೇಕು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಇದಿಷ್ಟು ಕೂಡ ಬುಧವಾರದ ಸಂಚಿಕೆಯಾಗಿತ್ತು ಅಮೃತಧಾರೆ ಸೀರಿಯಲಲ್ಲಿ. ಸೊ ಈ ಒಂದು ಸೀರಿಯಲ್ ನಿಮಗೂ ಕೂಡ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much for watching. Take care. Bye.